ಎಲ್ಲರಿಗೂ ಶರಣು. ಜನಪದ, ಜಾನಪದ ಇದೆರಡೂ ಪದಗಳು ಒಂದೇ ರೀತಿ ಕೇಳಿಸಿದ್ರು ಕೂಡ ಅದರಲ್ಲಿ ವ್ಯತ್ಯಾಸ ಇದೆ. ಜನಪದ ಅಂದರೆ ಜನರಿಂದ ಬಂದಿರುವಂಥದ್ದು, ಜಾನಪದ ಅಂತಂದರೆ ಏನು ಜನರಿಂದ ಬಂದಿದೆ ಅದನ್ನು ಅಧ್ಯಯನ ಮಾಡುವಂಥದ್ದು, ದಾಖಲಿಸುವಂಥದ್ದು, ಇದನ್ನು ಜಾನಪದ ಅಂತ ಕರೀತಾರೆ. ಇಡೀ ಪ್ರಪಂಚದಲ್ಲಿ karnataka ದ ಗೋಟ್ಗೋಡಿ ಹಾವೇರಿ ಜಿಲ್ಲೆಯ, ಅಂದರೆ ಈಗೇನು ನಾವು ಬೆಂಗಳೂರಿಂದ ಹುಬ್ಳಿಗೆ ಹೋಗುವಾಗ ಹೈವೇ ಇದೆ, ಅಲ್ಲೇ ಪಕ್ಕದಲ್ಲೇ karnataka ಜಾನಪದ ವಿಶ್ವವಿದ್ಯಾಲಯ ಇದೆ, karnataka ಫೋಕ್ಲೋರ್ ಯೂನಿವರ್ಸಿಟಿ ಅಂತ ನೀವು ಗೂಗಲ್ ಮಾಡಿ ಕೂಡ ನೋಡ್ಬೋದು. ಇಡೀ ಜಗತ್ತಲ್ಲಿ ಇರುವಂಥ ಏಕೈಕ ಯೂನಿವರ್ಸಿಟಿ ಇದು. ಎಲ್ಲೂ ಕೂಡ ಪ್ರಪಂಚದ ಯಾವುದೇ ಮೂಲೆಯಲ್ಲೂ ಕೂಡ ಈ ಫೋಕ್ಲೋರ್ನ ಅಂದರೆ ಜಾ ಜನಪದನ ಅಧ್ಯಯನ ಮಾಡೋದಕ್ಕೆ ಜಾನಪದ ಯೂನಿವರ್ಸಿಟಿ ಎಲ್ಲೂ ಕೂಡ ಇಲ್ಲ. ಇಂಥ ಒಂದು ಯೂನಿವರ್ಸಿಟಿನ ಏನು ನಾವು ಆರ್ ಎಸ್ ಎಸ್ಸನ್ನು ಕೂಸು ಅಂತ ಕರಿತೀವಿ, ಬಿ ಜೆ ಪಿ. ಆ ಬಿ ಜೆ ಪಿಯ ಸರ್ಕಾರ ಇದ್ದಾಗ, ಯಡಿಯೂರಪ್ಪ ಅವರ ಮುಖ್ಯಮಂತ್ರಿ ಇದ್ದಾಗ ಒಂದು ಎರಡು ಸಾವಿರದ ಹನ್ನೊಂದರಲ್ಲಿ ಇದು ಓಪನ್ ಆಯಿತು. ಮೋಸ್ಟ್ಲಿ ಆ ಭಾಗದಲ್ಲಿ ಇವರ ಬೆಂಬಲಿಗರು ಲಿಂಗಾಯತರು ಯಾರಿಗೋ ಉಪಯೋಗ ಆಗಲಿ ಅಂತೇಳಿ ಅದಕ್ಕೆ ಸ್ಯಾಂಕ್ಷನ್ ಕೊಟ್ಟಿರ್ಬೋದು. ಯಡಿಯೂರಪ್ಪ ಅವ್ರಿಗೆ ಅಷ್ಟೊಂದೆಲ್ಲ ಡೀಪಾದ ಆಲೋಚನೆ ಖಂಡಿತವಾಗ್ಲೂ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದರೆ ಅವರು ಹೋರಾಟದಿಂದ ಬಂದ್ರೂ ಕೂಡ ಸಂಪೂರ್ಣವಾಗಿ ಏನು ಈ ಜೀವ ವಿರೋಧಿ ಸಿದ್ಧಾಂತ ಇರುವಂಥ ಒಂದು ಪಕ್ಷದಲ್ಲಿ ಇತ್ಕೊಂಡು ಒಂದಷ್ಟು ರೈತರ ಬಗ್ಗೆ ಕೆಲಸ ಮಾಡಿದ್ದಾರೆ, ಅದನ್ನು ಅಲ್ಲೆಗೆಳೆಯಂಗಿಲ್ಲ. ಮತ್ತು ಅಷ್ಟೊಂದು ಡೀಪಾಗಿ ಈ ಥರದ್ದೆಲ್ಲ ಆಲೋಚನೆ ಇರೋದಕ್ಕೆ ಸಾಧ್ಯ ಇಲ್ಲ ಯೂನಿವರ್ಸಿಟಿ ಅಧ್ಯಯನ ಇದ್ರದ್ದೆಲ್ಲ. ಯಾಕಂದರೆ ಇಲ್ಲಿ ಬೆಂಗಳೂರು ಯೂನಿವರ್ಸಿಟಿಲಿ ಜಾಗನ ಅವರು ಒತ್ತುವರಿ ಮಾಡಿ ಜೈಲ್ಗೆಲ್ಲ ಹೋಗಿದ್ರು. ಇರಲಿ, ಈ ಯೂನಿವರ್ಸಿಟಿ ಓಪನ್ ಆದಮೇಲೆ ಮೋಸ್ಟ್ಲಿ ಒಂದಷ್ಟು ಈ ವಿಷಜಂತುಗಳು, ಆರ್ ಎಸ್ ಎಸ್ ಅನ್ನುವಂಥ ವಿಷಜಂತುಗಳು ಅಧಿಕಾರಿಗಳಲ್ಲೂ ಸಾಕಷ್ಟು ಜನ ಇದ್ದಾರೆ. ಈ ವೈದಿಕತೆಗೆ ಪೆಟ್ಟು ಬಿದ್ದುಬಿಡುತ್ತೆ. ಏನು ಜನಪದ ಅಧ್ಯಯನ ಆಗ್ಬಿಟ್ರೆ ಇವರ ವೈದಿಕತೆ ಅಂದರೆ ಈ ಬ್ರಾಹ್ಮಣರು ಏನಿದ್ದಾರೆ ಈ ಸಂಸ್ಕೃತೀಕರಣಗೊಳಿಸಿರ್ತಾರಲ್ಲ, ಅಂದರೆ ಈ ಕುತಂತ್ರ ಸಂಸ್ಕೃತ ಅದೊಂದು ಭಾಷೆನೇ ಅಲ್ಲ, ಅದೊಂದು ಪಿತೂರಿ. ಇವರು ಈ kannada ದ ಪದಗಳಿಗೇನೆ ಒತ್ತು ದೀರ್ಘ ಸೇರಿಸ್ಬಿಡೋದು, ಮಹಾಪ್ರಾಣಗಳನ್ನ ಸೇರಿಸ್ಬಿಡೋದು, ವಿಜಾತಿ ಒತ್ತಕ್ಷರಗಳನ್ನ ಸೇರಿಸ್ಬಿಟ್ಟು ಅದೇ ನಮ್ಮದೊಂದು ಭಾಷೆ ಅನ್ನೋ ಥರದಲ್ಲಿ ಬಿಂಬಿಸ್ಕೊಬಿಟ್ಟಿದ್ದಾರೆ. ಈ ರೀತಿಯ ಅಪಚಾರಗಳ ತಿಳಿಸ್ತಾ ಒಂದು ವಿಚಾರನ ನಾನು ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ನಾನು ನೋಡಿರುವಂಥ ಹಲವಾರು ಯೂನಿವರ್ಸಿಟಿಗಳಲ್ಲಿ ಭಾಳ ವಿಶೇಷವಾದ ಯೂನಿವರ್ಸಿಟಿಗಳು ಒಂದು ದ್ರಾವಿಡ ಯೂನಿವರ್ಸಿಟಿ, ಮತ್ತೊಂದು ಈ ಜಾನಪದ ಯೂನಿವರ್ಸಿಟಿ. ಈ ದ್ರಾವಿಡ ಯೂನಿವರ್ಸಿಟಿ ಅನ್ನೋದು karnataka, ಆಂಧ್ರ, ತಮಿಳುನಾಡು ಬಾರ್ಡ್ರಲ್ಲಿದೆ. ಅದು ದ್ರಾವಿಡ ಜನಾಂಗದ ಬಗ್ಗೆ, ದ್ರಾವಿಡ ನುಡಿಗಳ ಬಗ್ಗೆ, ಆ ನಾಡುಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಇರುವಂಥ ಏಕೈಕ ಯೂನಿವರ್ಸಿಟಿ. ಇದು ಕೂಡ ವಿಶಿಷ್ಟವಾದ ಯೂನಿವರ್ಸಿಟಿ, ಇಡೀ ಜಗತ್ತಲ್ಲೇ ಇನ್ನೆಲ್ಲೂ ಕೂಡ ಇಲ್ಲ. ಇದು ಆಂಧ್ರ ಗೌರ್ಮೆಂಟ್ ಅಂಡರ್ ಬರುತ್ತೆ. ಇನ್ನು karnataka ಜಾನಪದ ಯುನಿವರ್ಸಿಟಿ ಇದು karnataka ಗೌರ್ಮೆಂಟ್ ಅಂಡರ್ ಬರುತ್ತೆ. ಇಲ್ಲಿ ಬೇರೆ ಬೇರೆ ಕೋರ್ಸ್ಗಳು ಇರ್ತವೆ, ಸ್ಪೆಷಲೈಸ್ಡ್ ಫಾರ್ ಇಲ್ಲಿ ದ್ರಾವಿಡ ಜನಾಂಗನ ಅಧ್ಯಯನ ಮಾಡೋಕ್ಕೆ ಸ್ಪೆಷಲೈಸೇಷನು, ಇಲ್ಲಿ ಜನಪದನ ಅಧ್ಯಯನ ಮಾಡೋದಕ್ಕೆ ಸ್ಪೆಷಲೈಸೇಷನು. ಇನ್ನು ಕೆಲವರು ಹೇಳ್ಬೋದು ನಮ್ಮ ಹಂಪಿ kannada ವಿಶ್ವವಿದ್ಯಾಲಯನೂ ಸ್ಪೆಷಲ್ ಅಲ್ವ ಅಂತ. ಖಂಡಿತವಾಗ್ಲೂ ಸ್ಪೆಷಲ್ಲೇ. ಆದರೆ ಪ್ರತಿಯೊಂದು ಭಾಷೆಗೂ ಕೂಡ ಅವರವ್ರದ್ದೇ ಯೂನಿವರ್ಸಿಟಿಗಳಿದೆ. ತಮಿಳು ಯೂನಿವರ್ಸಿಟಿ ಇದೆ, ತೆಲುಗು ಯೂನಿವರ್ಸಿಟಿ ಇದೆ, ಮಲಯಾಳಂ ಯೂನಿವರ್ಸಿಟಿ ಇದೆ. ಇನ್ನು ಈ ಸ್ಯಾನ್ಸ್ಕ್ರಿಟ್ ಯೂನಿವರ್ಸಿಟಿ ಎಲ್ಲ ರಾಜ್ಯದಲ್ಲೂ ಇದೆ. ಅದು ಏನಕ್ಕೆ ಅಂತಂದರೆ ಕನ್ನಡನ ಕೊಲೆ ಮಾಡೋದಕ್ಕೆ ಸ್ಯಾನ್ಸ್ಕ್ರಿಟ್ ಯೂನಿವರ್ಸಿಟಿನ ತೆಗೆದಿದ್ದಾರೆ. ಕನ್ನಡದ ಜೊತೆಗೆ ಜನಪದ ಯೂನಿವರ್ಸಿಟಿನ ಕೊಲೆ ಮಾಡೋದಕ್ಕೆ ಸ್ಯಾನ್ಸ್ಕ್ರಿಟ್ ಯೂನಿವರ್ಸಿಟಿನ ತೆಗೆದಿದ್ದಾರೆ. ಯಾಕಂದರೆ ಈ ಸ ಸಂಸ್ಕೃತ ಅನ್ನುವಂಥದ್ದು ಅದೊಂದು ನುಡಿನೇ ಅಲ್ಲ, ಅದೊಂದು ಪಿತೂರಿ. ಮೊದಲು ಏನು ಜನಸಾಮಾನ್ಯರಿಗೆ ಅರ್ಥ ಆಗಬಾರ್ದು ಅಂತ ಈ ಕೋಡಿಂಗಲ್ಲಿ ಮಾತಾಡ್ಕೊಳ್ಳೋದಕ್ಕೆ ಈ ಮೋಸ ಮಾಡ್ತಿದ್ದಂಥ ದೇವರು, ಧರ್ಮ ಇದ್ರ ಹೆಸರಲ್ಲಿ ವಂಚನೆ ಮಾಡುವಂಥ ಈ ಸಪ್ಪೆದಾರ ಹಾಕೊಂಡು ಮೋಸ ಮಾಡ್ತಾರಲ್ಲ, ಇವರು ಹುಟ್ಟಾಕಿರುವಂಥದ್ದು. ಈಗ ಈ ಜನಪದ ಯೂನಿವರ್ಸಿಟಿಗೆ ಈಗ ಎಂಥ ಗಂಡಾಂತರ ಬಂದಿದೆ ಅಂತಂದರೆ, ಇಲ್ಲಿ ಕಲಿತಾ ಇರುವಂಥ ಒಂದು ಕೋರ್ಸ್ಗೆ ಜನಪದ ಸಾಹಿತ್ಯ ಅಂತ ಬರೀ ಇಡೀ ಯೂನಿವರ್ಸಿಟಿಲಿ ಮಾತ್ರ ಕಲಿತಾ ಇಲ್ಲ. ಈ ಹೋದ ವರ್ಷದಿಂದ ಮಂಡ್ಯ ಯೂನಿವರ್ಸಿಟಿಲಿ ಓಪನ್ ಮಾಡಿದ್ದಾರೆ, ಹಂಪಿ ಯೂನಿವರ್ಸಿಟಿಲಿತ್ತು, ಮೈಸೂರು ಯೂನಿವರ್ಸಿಟಿಲಿದೆ, ಧಾರವಾಡ ಯೂನಿವರ್ಸಿಟಿಲಿದೆ ಈ ಸಬ್ಜೆಕ್ಟು. ಈ ಸಬ್ಜೆಕ್ಟನ್ನು K SET, Karnataka state eligibility test ಅಂದರೆ ಈ ಟೀಚರ್ ಆಗಬೇಕು ಅಂತಂದರೆ ಇದನ್ನು ಪಾಸ್ ಮಾಡಿರಬೇಕು karnataka ದಲ್ಲಿ. ಮತ್ತು ಪಿ ಎಚ್ ಡಿ ಓದಬೇಕು ಅಂದ್ರೂ ಇದನ್ನು ಪಾಸ್ ಮಾಡಿರಬೇಕು. ಇನ್ನೊಂದಿದೆ ಎನ್ ಇ ಟಿ ಅಂದರೆ ನೆಟ್ ಅಂತ, ಅದು ನ್ಯಾಷನಲ್ ಎಜಿ ಎಲಿಜಿಬಿಲಿಟಿ ಟೆಸ್ಟ್ ಅಂತ, ಇದನ್ನು ಕೂಡ ಪಾಸ್ ಮಾಡಿರಬೇಕು ಪಿ ಎಚ್ ಡಿ ಮಾಡ್ಬೇಕಂತಂದರೆ. ಆದರೆ ಇಲ್ಲಿ ಸಮಸ್ಯೆ ಏನಾಗಿದೆ ಅಂತಂದರೆ, ನೆಟ್ಟಲ್ಲಿ ಪಾಸ್ ಮಾಡುವ ಅಂತ ಹೋದರೆ ಅಲ್ಲಿ ಈ ಸಬ್ಜೆಕ್ಟ್ ಇದೆ, ಏನು ಜನಪದ ಸಾಹಿತ್ಯ ಅನ್ನೋದು ಸಬ್ಜೆಕ್ಟು, ಫೋಕ್ಲೋರ್ ಲಿಟ್ರೇಚರು ಅಲ್ಲಿದೆ ಆಲ್ ಇಂಡಿಯಾ ಲೆವೆಲಲ್ಲಿ. ಅಲ್ಲಿ ಬರಿಬೇಕಾಗಿರೋದು ಹಿಂದಿ ಮತ್ತು ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಬರೆಯೋದಕ್ಕಾಗಲ್ಲ. ಬಹುತೇಕ ಈ ಒಂದು ಸಬ್ಜೆಕ್ಟ್ನ ಓದುವಂಥವ್ರು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಮತ್ತು ಜನಪದ ಕಲೆನೇ ಉಸಿರಾಗಿಸ್ಕೊಂಡಿರ್ತಾರಲ್ಲ ಅಂಥವರ ಮಕ್ಕಳೇನೆ ಇದನ್ನು ಓದ್ತಾರೆ. ಇವರು ಆಲ್ಮೋಸ್ಟ್ ಎಲ್ಲ ಒಂದು ವಂಚಿತ ಸಮುದಾಯಗಳಿಂದ ಬಂದಿರ್ತಾರೆ, ಹಳ್ಳಿಗಳಿಂದ ಬಂದಿರ್ತಾರೆ, ಬಡತನದಿಂದ ಬಂದಿರ್ತಾರೆ. ಇನ್ನು ಇವರಿಗೆ ಹಿಂದಿಲಿ ಯಾವ ರೀತಿ ಬರೀತಾರೆ ಇವರು, ಇಂಗ್ಲೀಷಲ್ಲಿ ಯಾವ ರೀತಿ ಬರೆದು ಇವರು ಪಿ ಎಚ್ ಡಿ ಮಾಡೋದಕ್ಕೋ ಟೀಚಿಂಗ್ ಹೋಗೋದಕ್ಕೋ ಸಾಧ್ಯ ಆಗುತ್ತೆ. ಹಾಗಾಗಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಈ ಕೆ ಸೆಟ್ಟಲ್ಲಿ ಈ ಸಬ್ಜೆಕ್ಟ್ ಇತ್ತು, ಜನಪದ ಸಾಹಿತ್ಯ ಅನ್ನೋದಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೈ ಬಿಟ್ಬಿಟ್ಟಿದ್ದಾರೆ. ಕಾರಣ ಏನು ಹೇಳ್ತಾ ಇದ್ದಾರೆ ಇವರು ಅಂತಂದರೆ, ಸ್ಟೂಡೆಂಟ್ಸು ಕಡಿಮೆ ಇದ್ದಾರೆ. ರೇ ಸ್ವಾಮಿ, ಐವತ್ತೆಂಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಈ ಸಲನೂ. ಆದರೆ ನೀವು ಕಾಲ ಕಳೀತಾ ಇರೋದು ಹೆಂಗೆ ಅಂತಂದರೆ, ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ಬಿಡ್ತೀವಿ, ಅದು ಮಾಡ್ಬಿಡ್ತೀವಿ, ಇದು ಮಾಡ್ಬಿಡ್ತೀವಿ ಅಂತೆಲ್ಲ ನೀವು ಈ ರಸ್ತೆ ಗುಂಡಿ ಮುಚ್ಚೋ ವಿಚಾರನ ಅವರು ಹೈಲೈಟ್ ಮಾಡಿಬಿಟ್ರು. ಅದಕ್ಕೆ ನೀವು ಈ ರೀತಿ ತಿರುಗಿಸ್ಬಿಟ್ಟು ಇಲ್ದಿರ ಟೈಮ್ ಪಾಸ್ಗಳು ಮಾಡ್ಕೊ ಕೂತಿದ್ದೀರಿ. ಸಿದ್ದರಾಮಯ್ಯನ ನೇತೃತ್ವದ ಈ ಡಿ ಕೆ ಶಿವಕುಮಾರ್ ನೇತೃತ್ವದ ಈ ಒಂದು ಸರ್ಕಾರ ನಿಜವಾಗ್ಲೂ ನೀವು ಮಾಡಬೇಕಾಗಿರೋದೇನು ಅಂದರೆ, ಆರ್ ಎಸ್ ಎಸ್ಸಿನ ಹುಳಗಳು ಎಲ್ಲ ಯೂನಿವರ್ಸಿಟಿಗಳಲ್ಲೂ ಎಲ್ಲ ಎಜುಕೇಷನ್ನು ಸಂಬಂಧಪಟ್ಟ ಇದರಲ್ಲೂ ಸೇರ್ಕೊಬಿಟ್ಟಿದ್ದಾರೆ.
ತಾಯಿ ಬೇರು ರೀ ಜನಪದ ಅಂತಂದರೆ ತಾಯಿ ಬೇರು. ನಮಗೆ ಜನಪದ ಅಂದರೆ ಏನು ಅಂತಂದರೆ ಬರೀ ಯಾವುದೋ ಒಂದು ಜನಪದ ಗೀತೆ, ಇಲ್ಲ ಅಂತಂದರೆ ಡೊಳ್ಳು ಕುಣಿತ, ಕೋಲಾಟ, ಇದು ಮಾತ್ರ ನಾವು ಜನಪದ ಅನ್ಕೊಬಿಡ್ತೀವಿ. ನಾವು ಆಟ ಆಡ್ತೀವಲ್ಲ, ಹುಲಿ ಕುರಿ ಆಟ ಇರ್ಬೋದು, ಘಟಬರ ಇರ್ಬೋದು, ಪಚ್ಚಿ ಇರ್ಬೋದು, ಹಳಿಗುಳಿ ಮನೆ ಇರ್ಬೋದು, ಇವು ಎಲ್ಲ ಜನಪದನೇ. ಇನ್ನು ಔಷಧಿ ಮಾಡ್ತಾರಲ್ಲ, ಏನಾದರೂ ಏಟಾಗ್ಬಿಟ್ರೆ ಇದಕ್ಕೆ ಇಂಥ ಔಷಧಿ ಹಾಕ್ಬೇಕು, ಇಲ್ಲ ಹಾವು ಕಚ್ಬಿಟ್ರೆ ಇಂಥ ಔಷಧಿ ಹಾಕಬೇಕು, ಇಲ್ಲ ತಲೆನೋವಿಗಿಂಥದ್ದು, ಹೊಟ್ಟೆ ನೋವಿಗಿಂಥದ್ದು ಅಂತೆಲ್ಲ ಒಂದು ಔಷಧಿ ಮಾಡ್ತಾರಲ್ಲ, ಇದು ಕೂಡ ಜನಪದನೇ. ಅದಾದ ಮೇಲೆ ಸಾಕಷ್ಟು ಬರೀ ಇದೆರಡೇ ವಿಚಾರದಲ್ಲಿ ಅಂತಲ್ಲ, ಕಲಿಸುವ ವಿಧಾನದಲ್ಲೂ ಕೂಡ ಜನಪದ ಇದೆ. ಎಲ್ಲ ಕ್ಷೇತ್ರದಲ್ಲೂ ಜನಪದ ಇದೆ. ಅದನ್ನು ಅಧ್ಯಯನ ಮಾಡೋದಕ್ಕೆ ಜಾನಪದ ಯೂನಿವರ್ಸಿಟಿ ಇರುವಂಥದ್ದು. ಇಲ್ಲಿ ಸಮಸ್ಯೆ ಏನು ಅಂತಂದರೆ, ಈ ಒಂದು ಸಪ್ಪೆದಾರದವ್ರಿಗೆ, ಜುಟ್ಟು ಜನಿವಾರದವ್ರಿಗೆ ಈ ಜಾನಪದ ಅಧ್ಯಯನ ಒಂದು ಫುಲ್ ಫ್ಲೆಡ್ಜಲ್ಲಿ ನಡೆದು ಬಿಟ್ರೆ ಇದು ಪ್ರೂವ್ ಮಾಡುತ್ತೆ ನಮ್ಮದೇ ಆದಂಥ ಆಚರಣೆಗಳಿತ್ತು, ನಮ್ಮದೇ ಆದಂಥ ಪದ್ಧತಿಗಳಿತ್ತು. ಇಲ್ಲಿ ಏನು ದ್ರಾವಿಡ ಜನಾಂಗ ಅಂತ ನಾವು ಕರಿತಾ ಇದ್ದೀವಿ, ಕನ್ನಡನೂ ಸೇರಿದಂಗೆ ತಮಿಳ್ ಇರ್ಬೋದು, ತೆಲುಗು ಇರ್ಬೋದು, ಮಲಯಾಳಂ ಅವ್ರು ಇರ್ಬೋದು, ತುಳು ಅವ್ರು ಇರ್ಬೋದು, ಕೊಡವದವ್ರು ಇರ್ಬೋದು, ಇವರೆಲ್ಲರನ್ನೂ ನಮ್ಮ ರಾಷ್ಟ್ರಗೀತೆ ಕೂಡ ದ್ರಾವಿಡ ಅಂತಲೇ ಹೇಳಿದೆ. ಪಂಜಾಬ್, ಸಿಂಧು, ಗುಜರಾತ್, ಮರಾಠ, karnataka, ಆಂಧ್ರ, ತಮಿಳ್ನಾಡು ಅಂತ ಹೇಳಿಲ್ಲ, ದ್ರಾವಿಡ ಉತ್ಕಲ ವಂಗ ಅಂತ ಹೇಳಿದೆ. ಅಂದರೆ ಇಲ್ಲಿರೋ ಅಷ್ಟು ಜನನೂ ದ್ರಾವಿಡ ಪದ್ಧತಿಯವರು, ದ್ರಾವಿಡ ನೀತಿಯವರು. ಇದನ್ನ ಮರೆಮಾಚಬೇಕು ಇವರು. ಇದನ್ನ ಈ ಒಂದು ಇತಿಹಾಸನ ನಮ್ಮ ಜನಕ್ಕೆ ತಿಳಿಸಬಾರ್ದು. ಒಂದು ಎಲ್ಲವೂ ನೀವು ವೆಸ್ಟರ್ನಿಂದ ತಗೊಬಿಟ್ಟಿದ್ದೀರಾ, ಯಾರೋ ಇಂಗ್ಲೀಷಿಂದ ತಗೊಬಿಟ್ಟಿದ್ದೀರಾ, ಅದಕ್ಕೆ ಅದನ್ನು ಬೇಡ, ನಾವು ದೇಶೀಯ ವಿಚಾರನ ತಿಳಿಸ್ತೀವಿ, ದೇಶೀಯ ಆಗೋಣ ನಾವು ಅಂದ್ಬಿಟ್ಟು ಇವರು ಇಂಪೋಸ್ ಮಾಡೋದು ಯಾವುದನ್ನ ಅಂತಂದರೆ, ಈ ಜುಟ್ಟು ಜನಿವಾರದವರು ನಮ್ಮನ್ನು ಸಾವಿರಾರು ವರ್ಷ ವಂಚಿಸಿದ್ರಲ್ಲ, ಆ ಸಂಸ್ಕೃತದ ಪ ಶ್ಲೋಕಗಳಿಂದನೋ, ಇಲ್ಲ ಸಂಸ್ಕೃತ ಪದಗಳಿಂದನೋ, ಇಲ್ಲ ಅವರ ಸಂಸ್ಕೃತದ ಆಚರಣೆಗಳಿಂದನೋ, ಇದರಿಂದ ನಮ್ಮನ್ನು ವಂಚಿಸ್ತಾರೆ. ಭಾಳ ಮುಖ್ಯವಾಗಿ ಇಲ್ಲಿ ನಮ್ಮ ಆಹಾರ ಪದ್ಧತಿಲಿ ಆ ಏನು ಬಾಡೂಟ ಇತ್ತೋ ಇದನ್ನು ವಂಚಿಸ್ತಾರೆ. ಪ್ರತಿಯೊಂದು ಊಟದ ವಿಚಾರದಲ್ಲಿ ಈಗಲೇ ಈಗ ಸಾವಿರಾರು ಯೂಟ್ಯೂಬ್ ಚಾನಲ್ ಇದೆ, ರೊಟ್ಟಿ ಮಾಡೋದು ಹೆಂಗೆ ಹೇಳ್ಕೊಡ್ತಾರೆ, ಪಲ್ಯ ಮಾಡೋದು ಹೆಂಗೆ ಹೇಳ್ಕೊಡ್ತಾರೆ, ಒಂದು ಚಿಕನ್ ಮಾಡೋದು ಹೆಂಗೆ ಹೇಳ್ಕೊಡ್ತಾರೆ, ಇಲ್ಲ ಕೋಳಿ ಕುಯ್ಯೋದು ಹೆಂಗೆ ಹೇಳ್ಕೊಡ್ತಾರೆ. ಇವೆಲ್ಲ ಇಲ್ದಿರೋಕ್ಕೂ ಮೊದಲೇ ಹೆಂಗೆ ಒಂದು ತಲೆಮಾರಿಂದ ಒಂದು ತಲೆಮಾರಿಗೆ ಈ ವಿದ್ಯೆಗಳು ಟ್ರಾನ್ಸ್ಫರ್ ಆಯ್ತಿತ್ತೋ, ಇದನ್ನೇ ಜನಪದ ಅಂತ ಕರೆಯೋದು. ಇನ್ನು ವ್ಯವಸಾಯ, ಬೇಸಾಯ ಮಾಡೋ ಪದ್ಧತಿ ಅದು ಯಾವ ರೀತಿ ಗೊತ್ತಾಯ್ತಿತ್ತು, ಇದೆಲ್ಲವೂ ಕೂಡ ಜನಪದನೇ. ಇನ್ನು ಸಾಕಷ್ಟು ಕತೆಗಳಿದೆ. ಈಗ ಇವ್ರು ಯಾವುದೋ ರಾಮಾಯಣ ಮಹಾಭಾರತ ಇದೆರಡನ್ನು ಬಿಟ್ಟರೆ ಬೇರೆ ಇನ್ಯಾವುದನ್ನೂ ಇವರು ಮುನ್ನೆಲೆಗೆ ಬರೋದಕ್ಕೆ ಬಿಟ್ಕೊಡಲ್ಲ. ಆದರೆ ಸಾಕಷ್ಟು ಕತೆಗಳು, ಸಾಕಷ್ಟು ಸಾಹಿತ್ಯ ಜನಪದದಲ್ಲಿದೆ. ಅಷ್ಟೆಲ್ಲ ಯಾಕೆ, ನಾವಿವತ್ತು ಮಾತಾಡ್ತಾ ಇರುವಂಥ kannada ನುಡಿ ಏನಿದೆ, ಇದಕ್ಕೆ ಅಶೋಕ ಮಹಾರಾಜ ಆ ಬುದ್ಧರ ಚಿಂತನೆಗಳನ್ನ ಅಲ್ಲಲ್ಲಿ ಬರ್ಸೋಕ್ಕೂ ಮೊದಲೇ ಇದಕ್ಕೆ ಲಿಪಿ ಕೂಡ ಇರಲಿಲ್ಲ. ಆಮೇಲೆ ಈ ಒಂದು ಚಿಂತನೆನ ಇವನು ಅಲ್ಲಲ್ಲಿ ಕೆತ್ತಿಸಿದ್ನಲ್ಲ, ಅದನ್ನು ನೋಡೋದ ನಂತರ kannada ಕೂಡ ಒಂದು ಲಿಪಿನ ಕಂಡಿಡ್ಕೊಂಡಿದ್ದು. kannada ಮಾತ್ರ ಅಲ್ಲ, ತಮಿಳ್ ಇರ್ಬೋದು, ತೆಲುಗು ಇರ್ಬೋದು, ಮಲಯಾಳಂ ಇರ್ಬೋದು, ಇವೆಲ್ಲವೂ ಲಿಪಿ ಕೂಡ ಕಂಡಿಡ್ಕೊಂಡ್ವು. ಹಾಗಾಗಿ ಜನಪದ ಅಧ್ಯಯನ ಭಾಳ ಭಾಳ ಮುಖ್ಯ. ಇಂಥ ಒಂದು ಜನಪದ ಸಾಹಿತ್ಯದ ಸಬ್ಜೆಕ್ಟನ್ನು ಕೆ ಸೆಟ್ಟಿಂದ ತೆಗ್ದಿರೋದು ಈ ಸರ್ಕಾರಕ್ಕಂತೂ ಖಂಡಿತವಾಗ್ಲೂ ಮನವರಿಕೆ ಆಗಿರೋದಿಲ್ಲ. ಅವ್ರಿಗೆ ಅದ್ರದ್ದು ಇಂಟೆನ್ಷನ್ ಆಗಲಿ, ಅದ್ರದ್ದು ಡೆಪ್ತ್ ಆಗಲಿ ಖಂಡಿತ ಗೊತ್ತಿರಲ್ಲ. ಇವತ್ತಿನ ರಾಜಕಾರಣಿಗಳು ಯಾವ ಥರ ಆಗ್ಬಿಟ್ಟಿದ್ದಾರೆ ಅಂತಂದರೆ, ಆ ಒಂದು ಚುನಾವಣೆಗೆ ಎಷ್ಟು ಬಂಡವಾಳ ಹಾಕಬೇಕು, ಅದರಿಂದ ನಾವು ನೆಕ್ಸ್ಟ್ ಐದು ವರ್ಷಕ್ಕೆ ಎಷ್ಟು ದುಡ್ಕೊಳ್ಬೇಕು, ಮತ್ತು ಪ್ರತಿದಿನ ಖರ್ಚು ಕೂಡ ಇರ್ತದೆ ಅವ್ರಿಗೆ. ಸೊ ಈ ರೀತಿ ಒಂದು ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಆಗಿರೋದ್ರಿಂದ ಈ ರೀತಿಯ ಸೂಕ್ಷ್ಮ ವಿಚಾರಗಳು ಅವ್ರಿಗೆ ಗೊತ್ತಾಗಲ್ಲ. ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕಿದೆ. ಇರೋದ್ರಲ್ಲಿ ಆ ಡಾಕ್ಟರ್ ಎಂ ಸಿ ಸುಧಾಕರ್ ಅವ್ರಿಗೆ ನಾವು ತಿಳಿಸಿದ್ದೀವಿ, ನಾವು ಕೂಡ ಮನವಿ ಸಲ್ಲಿಸಿದ್ದೀವಿ ಈ ಒಂದು ವಿಚಾರವಾಗಿ. ಒಂದು ಹದಿನೈದು ದಿನದಲ್ಲಿ ರೆಸ್ಪಾಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವೇನು ಬೀದರಿಂದ ಬೆಂಗಳೂರವರೆಗೂ ಯುವ ಪರಿವರ್ತನೆ ಯಾತ್ರೆ ಅಂತ ಮಾಡಿದ್ವಿ, ಆವಾಗ ದಾರಿಲಿ ಈ ಜಾನಪದ ಯೂನಿವರ್ಸಿಟಿಗೂ ಕೂಡ ಭೇಟಿ ಕೊಟ್ಟು ಸ್ಟೂಡೆಂಟ್ಸ್ ಜೊತೆ ಮಾತಾಡ್ತಾ ಇರುವಾಗ ಅಲ್ಲಿ ಸ್ಟೂಡೆಂಟ್ಸಿಂದ ನಿಮ್ದೇನಾದರೂ ಸಮಸ್ಯೆ ಇದ್ದರೆ ಹೇಳಿ, ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಅಂತ ಕೇಳಿದಾಗ ಅವರು ಇದನ್ನು ತಿಳಿಸಿದ್ರು. ಜೊತೆಗೆ ಆ ಯೂನಿವರ್ಸಿಟಿಯವರು ನಮಗೆ ವಿಶೇಷವಾದ ಗಮನ ಹರಿಸಿದ್ರೆ ಈ ಒಂದು ಯೂನಿವರ್ಸಿಟಿ ತುಂಬ ಚೆನ್ನಾಗಿ ಬೆಳೆಸ್ಬೋದು ಅಂತ ಕೂಡ ತಿಳಿಸಿದ್ರು. ಹಾಗಾಗಿ ಈ ಸರ್ಕಾರದ ಗಮನಕ್ಕೆ ನಾವು ತಂದಿದ್ದೀವಿ. ಇದ್ರ ಬಗ್ಗೆ ಅಗತ್ಯವಾಗಿ ಎಲ್ಲರೂ kannada ನಾಡು ನುಡಿ ಪರವಾಗಿರುವಂಥವ್ರು ಎಲ್ಲರೂ ಇದ್ರ ಬಗ್ಗೆ ಗಮನ ಕೊಡಬೇಕು, ಮತ್ತು ಒತ್ತಾಯನ ಮಾಡಬೇಕು ಸರ್ಕಾರಕ್ಕೆ, ಅದ್ರ ಕಣ್ ತೆರೆಸ್ಬೇಕು. ಇನ್ನೊಂದು ಸಬೂಬು ಏನು ಹೇಳ್ತಾರೆ ಇವರು ಅಂತಂದರೆ, ಎಕ್ಸಾಮ್ ಸೆಂಟ್ರು ಅದು ಕೊಡೋದಕ್ಕಾಗೋದಿಲ್ಲ. ನೋಡ್ರಿ, ಈ ಕೆ ಸೆಟ್ ಎಕ್ಸಾಮ್ ನಡೆಯೋದೇ ಆನ್ಲೈನಲ್ಲಿ, ಯಾವುದೋ ಒಂದು ಕಂಪ್ಯೂಟರ್ ಸೆಂಟ್ರಿಗೆ ಕೊಟ್ಬಿಟ್ಟಿರ್ತಾರೆ, ಅಲ್ಲಿ ಆನ್ಲೈನಲ್ಲಿ ಹೋಗ್ಬಿಟ್ಟು ಈ ಯಾರು ಈ ಎಕ್ಸಾಮ್ ಕಟ್ಟಿರ್ತಾರೆ ಅವರು ಮಾಡ್ತಾರೆ. ಆನ್ಲೈನಲ್ಲಿ ನಿಮಗೆ ಸೆಂಟ್ರ್ಗಳು ಕೊಡೋದಕ್ಕೆ ಏನು ರೀ ಕ ಸಮಸ್ಯೆ? ಆನ್ಲೈನಲ್ಲಿ ಎಕ್ಸಾಮ್ ಮಾಡಿದ್ಮೇಲೆ ಜಗತ್ತಿನ ಯಾವುದೇ ಭಾಗದಲ್ಲಿ ಬೇಕಾದ್ರೂ ಕೂತ್ಕೊಂಡು ಮಾಡ್ಬೋದು. ಆಮೇಲೆ ಇವರು ಏನು ಮಾಡ್ತಾರೆ ಅಂತಂದರೆ, ಈ ಒಂದು ಸಬ್ಜೆಕ್ಟಿನ ಸ್ಟೂಡೆಂಟ್ಸ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಇವರನ್ನು ಬರೀ ಬೆಂಗಳೂರಲ್ಲಿ ಸೆಂಟ್ರ್ ಹಾಕ್ತಾರೆ. ಇದು ಹೆಚ್ಚು ಹಾವೇರಿ, ಧಾರವಾಡ, ಗದಗ ಈ ಥರ ಕಡೆ ಹೆಚ್ಚು ಓದುವಂಥ ಮಕ್ಕಳಿರೋದು. ಅವ್ರಿಗೆ ಬೆಂಗಳೂರು ಅಂತಂದರೆ ಸಾಕಷ್ಟು ದೂರ ಆಗ್ಬಿಡುತ್ತೆ. ಅದರಲ್ಲೂ ಹೆಣ್ಮಕ್ಳು ಜಾಸ್ತಿ ಓದ್ತಾರೆ. ನಾನು ಅವತ್ತು ಅಲ್ಲಿ ಆ ಕಾಲೇ ಆ ಒಂದು ಯೂನಿವರ್ಸಿಟಿಗೆ ಭೇಟಿ ಕೊಟ್ಟಾಗ ಆ ಸ್ಟೂಡೆಂಟ್ಸಲ್ಲಿ ಎರಡು ಎರಡು ಮೂರು ಮುಸ್ಲಿಂ ಹೆಣ್ಮಕ್ಳು ಕೂಡ ಇದ್ದರು, ಜನಪದ ಅಧ್ಯಯನ ಮಾಡುವಂಥವ್ರು.
ಆ ಇಂಥ ಹೆಣ್ಮಕ್ಳುಗಳು ಕಲಿತಾ ಇರುವಂಥ ಈ ಸಬ್ಜೆಕ್ಟನ್ನು ನೀವು ಕತ್ತಿಸುಕ್ತಾ ಇದ್ದೀರಿ. ಬೆಂಗಳೂರು ಒಂದರಲ್ಲೇ ಸೆಂಟ್ರ್ ಮಾಡಿ, ಈ ಸೆಂಟ್ರು ಆನ್ಲೈನಲ್ಲಿ ನೀವು ಎಲ್ಲಿ ಬೇಕಾದ್ರೂ ಕೊಡ್ಬೋದು, ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ಕೊಡ್ಬೋದು. ಹಾಗಾಗಿ ನಾವು ದ್ರಾವಿಡ ಕನ್ನಡಿಗರು ಚಳುವಳಿ ಇದನ್ನು ಭಾಳ ಸೀರಿಯಸ್ ಆಗಿ ಪರಿಗಣಿಸಿದ್ದೀವಿ. ನಾವು ಈಗ ಒಂದು ಹದಿನೈದು ದಿನ ಏನು ಈ ಸರ್ಕಾರ ಟೈಮ್ ತಗೊಂಡಿದೆ ಅದನ್ನು ಕಾದು ಮುಂದಿನ ದಿನಗಳಲ್ಲಿ ಈ ಒಂದು ಸಬ್ಜೆಕ್ಟು ಉಳ್ಕೊಳ್ಬೇಕು, ಅದಕ್ಕೆ ಬೇಕಾದ ಅಗತ್ಯವಾದ ಕೆಲಸನ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಜನಪದದ ಬಗ್ಗೆ ಮೇಧಾವಿಗಳು ಏನೆಲ್ಲ ಹೇಳಿದ್ದಾರೆ ಓದ್ತೀನಿ, ಸ್ವಲ್ಪ ಕೇಳಿ. ಕುವೆಂಪು ಅವರು ಏನು ಹೇಳ್ತಾರೆ ಅಂದರೆ, ಜನಪದ ಎಂಬುದು ಜನಜೀವನದ ಹೃದಯ ಧ್ವನಿ. ಇನ್ನು ಗೊರುಚ ಅವರು ಅಂದರೆ ಸಮ್ಮೇಳನದ ಅಧ್ಯಕ್ಷರಾಗಿದ್ರಲ್ಲ, ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು, ಮಂಡ್ಯದಲ್ಲಿ ನಡೀತಲ್ಲ, ಅವರು ಏನು ಹೇಳ್ತಾರೆ ಅಂದರೆ, ಜನತೆಯ ನಾಲಿಗೆಯ ತೂಗು ತೊಟ್ಟಲಿನ ಮೇಲೆ ನರ್ತಿಸುತ್ತಾ ಜನಸಾಮಾನ್ಯರ ಸರ್ವತೋಮುಖ ಅಭಿವ್ಯಕ್ತಿಯಾಗಿದೆ. ಇನ್ನು ಬರಗೂರು ರಾಮಚಂದ್ರಪ್ಪ ಅವರು, ಜನಪದ ಸಾಹಿತ್ಯವು ಶಾಸ್ತ್ರೀಯ ಸಾಹಿತ್ಯಕ್ಕಿಂತಲೂ ಮೂಲಭೂತ, ಅದು ನಾಡಿನ ನೆಲ, ನೀರು, ನುಡಿಗಟ್ಟು, ನಂಬಿಕೆಗಳ ನಿಜವಾದ ಪ್ರತಿನಿಧಿ. ಯಾಕೆ ಕೆ ಸೆಟ್ಟಲ್ಲಿ ಈ ಸಬ್ಜೆಕ್ಟ್ನ ಮಾಯ ಮಾಡಿದ್ದಾರೆ ಅಂದರೆ ನೋಡಿ, ಇದೇ ಇದೇ ಕಾರಣಕ್ಕೋಸ್ಕರ ಬರಗೂರು ರಾಮಚಂದ್ರಪ್ಪ ಅವರು ಇಲ್ಲೇನು ಹೇಳಿದ್ದಾರೆ, ಜನಪದ ಸಾಹಿತ್ಯವು ಶಾಸ್ತ್ರೀಯ ಸಾಹಿತ್ಯಕ್ಕಿಂತಲೂ, ಈ ಶಾಸ್ತ್ರೀಯ ಸಾಹಿತ್ಯ ಅಂದರೆ ಇನ್ಯಾವುದೂ ಅಲ್ಲ, ಈ ಸಪ್ಪೆದಾರ್ದವ್ರದ್ದು, ತಟ್ಟೆ ಕಾಸೋರ್ದು, ವಂಚನೆ ಮಾಡುವಂಥವ್ರದ್ದು, ಅದಕ್ಕಿಂತನೂ ಇದು ಪ್ರಭಾವಶಾಲಿ ಮತ್ತು ಇದೇ ನಮ್ಮ ಮೂಲ ಅನ್ನೋದು ಗೊತ್ತಾಗ್ಬಿಡುತ್ತೆ ಅಂತ ಈ ಜನಪದನ ಕತ್ತಿಸಿಕ್ತಾರೆ. ಇನ್ನು ಕಲಬುರಗಿಯವರು ಏನು ಹೇಳ್ತಾರೆ ಅಂದರೆ, ಜಾನಪದ ಸಾಹಿತ್ಯವು ಜನಜೀವನದ ನಿಜವಾದ ಪ್ರತಿಬಿಂಬ. ಕಲಬುರಗಿಯವರು ಎಂ ಎಂ ಕಲ್ಬುರ್ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ಹೇಳಿರುವಂಥ ಮಾತದು. ಡಾಕ್ಟರ್ ಚಂದ್ರಶೇಖರ್ ಕಂಬಾರವರು ಜಾನಪದವನ್ನು ಒಂದು ಕಲಿಕೆಯ ವಿಷಯವಾಗಿ ಅಧ್ಯಯನದ ಶಿಸ್ತಾಗಿ ಪರಿಗಣಿಸುವಂತಾಗಲಿ. ಅವರು ತುಂಬ ಹಿಂದೆ ಇದನ್ನು ಬಯಸಿದ್ದಾರೆ, ಆದರೆ ಅದನ್ನು ಪರಿಗಣಿಸಿ ಅದನ್ನು ಒಂದು ಅಧ್ಯಯನ, ಒಂದು ಯೂನಿವರ್ಸಿಟಿ ಕೂಡ ಮಾಡಿದ್ರು. ಆದರೆ ಈಗ ಮತ್ತೆ ಅದನ್ನು ಕತ್ತಿಸುತ್ತಾ ಇದ್ದಾರೆ. ಇವರೆಲ್ಲರನ್ನೂ ಕೂಡ ಯಾರೆಲ್ಲ ದೊಡ್ಡ ದೊಡ್ಡ ಸಾಹಿತಿಗಳಿದ್ದಾರೆ ಅವರು ಇದನ್ನು ಗಮನ ಹರಿಸ್ಬೇಕು, ಇದಕ್ಕೆ ದನಿಗೂಡಿಸ್ಬೇಕು. ಇನ್ನು ಶ್ರೀ ಕೋಟ್ಕಾನಹಳ್ಳಿ ರಾಮಯ್ಯನವರು ಏನು ಹೇಳ್ತಾರೆ ಅದನ್ನು ಕೇಳೋಣ. ಇವತ್ತಿನ ಸಂದರ್ಭದಲ್ಲಿ ಜಾನಪದ ಎನ್ನುವುದು ಜಾಗತೀಕರಣಕ್ಕೆ ಒಂದು ದೊಡ್ಡ ಆಯುಧ. ಜಾನಪದವನ್ನು ಲಾಭಕ್ಕಾಗಿ ಮಾತ್ರ ನೋಡುವುದು ತಪ್ಪು. ನಮ್ಮ ಅಸ್ತಿತ್ವ ಇರುವುದೇ ಜಾನಪದದಲ್ಲಿ ಎಂಬುದು ತಿಳಿಯಬೇಕಾಗಿದೆ. ಡಾಕ್ಟರ್ ಸಿದ್ಧಲಿಂಗಯ್ಯವರು, ಯುವ ಜನತೆಯಲ್ಲಿ ರಾಷ್ಟ್ರೀಯತೆ ಮೂಡಿಸಲು ಜನಪದ ಕಲೆ, ಸಾಹಿತ್ಯ, ಸಂಗೀತ, ಜನಪದ ರಂಗಭೂಮಿ ಪ್ರೇರಕವಾಗಿವೆ. ಇನ್ನು ನಮ್ಮ ಸಂಗೀತ ಮಾಂತ್ರಿಕ, ಸಾಹಿತ್ಯದ ಮೇರು ಶಿಖರ ದ್ರಾವಿಡ ಕಲೆಯ ರಾಜ ಅಂತಲೇ ಹೇಳ್ಬೋದು ನಮ್ಮ ಹಂಸಲೇಖ ಅವರು. karnataka ದ ಎಲ್ಲ ವಿಶ್ವವಿದ್ಯಾಲಯಗಳು ಸಾಕಷ್ಟು ವಿಷಯ ಸಂಗ್ರಹ ಮಾಡಿವೆ, ಆದರೆ ಅದನ್ನು ಹೇಗೆ ಅಧ್ಯಯನ ಮಾಡಬೇಕು ಎನ್ನುವುದು ಜಾನಪದ ವಿಶ್ವವಿದ್ಯಾಲಯವು ಸೂಕ್ತ ಮಾರ್ಗದರ್ಶನ ಮಾಡಲಿದೆ. ನೋಡಿ, ಎಷ್ಟು ಅದ್ಭುತವಾದ ಅನಾಲಿಸಿಸನ್ನು ಹಂಸಲೇಖ ಅವ್ರು ಮಾಡಿದ್ದಾರೆ. ಎಲ್ಲ ಯೂನಿವರ್ಸಿಟಿನೂ ಸಂಗ್ರಹ ಮಾಡಿದೆ, ಆದರೆ ಅದನ್ನು ಹೇಗೆ ಅಧ್ಯಯನ ಮಾಡಬೇಕು ಅಂತ ತೋರಿಸ್ಕೊಡೋದು ಜಾನಪದ ವಿಶ್ವವಿದ್ಯಾಲಯ. ಹಾಗಾಗಿ ಈ ಜಾನಪದ ವಿಶ್ವವಿದ್ಯಾಲಯ ಬೆಳಿಬೇಕು, ನಾವೆಲ್ಲರೂ ಅದನ್ನು ಬೆಳೆಸೋದ್ರ ಕಡೆಗೆ ದನಿಗೂಡಿಸ್ಬೇಕು. ಶರಣು, thank you.